Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಲೆನಾಡ ಮಧು. ಇವತ್ತೊಂದು ಸಿಂಪಲ್ಲಾಗಿ ಕ್ಯಾಬೇಜ್ ಪಲ್ಯ, ಎಲೆಕೋಸಿನ ಪಲ್ಯ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಎಲೆಕೋಸಿನ ಜೊತೆಗೆ ನೆನೆಸಿಟ್ಟಂತಹ ಕಡಲೆಬೇಳೆ ಹಾಗೂ ಸಬ್ಬಸಿಗೆ ಸೊಪ್ಪನ್ನು ಸೇರಿಸ್ಕೊಂಡು ಪಲ್ಯ ಮಾಡ್ತಾಯಿದ್ದೀನಿ. ಕಡಲೆಬೇಳೆನ ಒಂದು ಗಂಟೆಗಳ ಕಾಲ ನೆನೆ ಇಡಬೇಕಾಗುತ್ತೆ. ಒಂದು ಗಂಟೆ ನಂತರ ನೆನೆ ಇಟ್ಟಂಥ ಕಡಲೆಬೇಳೆನ ಉಪ್ಪು ಹಾಕ್ಕೊಂಡು ಒಂದು ಹತ್ತು ನಿಮಿಷಗಳ ಕಾಲ ಬೇಯಿಸ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಒಂದು ಹತ್ತು ನಿಮಿಷಗಳ ಕಾಲ ಬೇಯಲಿ. ನಂತರ ಇದಕ್ಕೆ ಒಗ್ಗರಣೆಗೆ ಏನೆಲ್ಲ ಬೇಕು ಅನ್ನೋದು ನೋಡೋಣ ಬನ್ನಿ. ಒಗ್ಗರಣೆಗೆ ಒಣಮೆಣ್ಸಿಕಾಯಿ ನಾಲ್ಕು ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣ್ಸಿಕಾಯಿ, ಹಸಿರು ಮೆಣ್ಸಿಕಾಯಿ ಒಂದೆರಡು. ನೀವು ಬರೀ ಹಸಿರು ಮೆಣ್ಸಿಕಾಯಲ್ಲೂ ಸಹ ಮಾಡ್ಕೋಬೋದು, ನಾನು ಬ್ಯಾಡಗಿ ಮೆಣ್ಸಿಕಾಯಿನ ಬಳಸಿದ್ದೀನಿ. ಮತ್ತು ಒಗ್ಗರಣೆಗೆ ಕರಿಬೇವು, ಸಾಸಿವೆ, ಜೀರಿಗೆ ಒಂದೊಂದು ಸ್ಪೂನು ಸಾಸಿವೆ ಜೀರಿಗೆ ತೊಗೊಂಡಿದ್ದೀನಿ. ಹಾಗೂ ಹೆಚ್ಚಿಟ್ಟಂಥ ದಪ್ಪದು ಎರಡು ಈರುಳ್ಳಿ ಮತ್ತು ಕ್ಯಾಬೇಜ್ ಸಣ್ಣದಾಗಿ ತುರ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಇದು ಮುಕ್ಕಾಲು ಭಾಗ ಬೆಂದ ನಂತರ ಇದಕ್ಕೆ ತುರಿದಿಟ್ಟಂತಹ ಕ್ಯಾಬೇಜು ಹಾಗೂ ಸಬ್ಸಿಗೆ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಅರಿಶಿನ ಪುಡಿ ಹಾಕ್ಬಿಟ್ಟು, ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟು ಬೇಯಲಿಕ್ಕೆ ಇಟ್ಕೊಳ್ಳೋಣ. ಇದ್ರ ಜ ಕ್ಯಾಬೇಜಿಂದ ಫ್ರೆಂಡ್ಸ್ ತುಂಬ ಅಡುಗೆಗಳನ್ನ ಮಾಡ್ಬೋದು. ಅದರಲ್ಲಿ ಒಂದು ಸಿಂಪಲ್ ಆಗಿರುವಂತಹ ಪಲ್ಯ ಇದು. ಇದು ಚಪಾತಿ, ರೊಟ್ಟಿ, ಬೇಳೆ ರಸಮ್ಮು ಮಧ್ಯಾಹ್ನದ ಊಟದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಬೇಳೆ ರಸಮ್ಗೆ ತುಂಬ ಚೆನ್ನಾಗಿರುತ್ತೆ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ. ಮತ್ತು ಗೊಡ್ಡು ಸಾರು ಅಂತ ಮಾಡ್ತೀವಿ. ಈ ರಸದಿಂದ ಇದರಲ್ಲಿ ಬರುವಂತಹ ಕ್ಯಾಬೇಜ್ ಮತ್ತು ಕಡಲೆಬೇಳೆ ಈ ಸೊಪ್ಪು ರಸದಿಂದ ಒಂದು ಗೊಡ್ಡು ಸಾರು ಅಂತ ಮಾಡ್ತೀವಿ. ಗೊಡ್ಗಾರದಲ್ಲಿ ಒಂದು ಸಿಂಪಲಾಗಿ ಸಾರು ಮಾಡ್ಕೋಬೋದು, ಅದನ್ನು ಸಹ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಬೆಂದಿದೆ. ಈಗ ಬಸ್ಕೊಳ್ಳೋಣ ಇದನ್ನು. ಈ ಥರ ಜಾಲರಿ ತೊಗೊಂಡು ಬಸ್ಕೋಬೇಕು. ನೀವು ಸಾಂಬಾರು ತುಂಬ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಸಾಕು ಸಾಂಬಾರು ಅಂತೇಳಿ ನೀರು ಜಾಸ್ತಿ ಹಾಕಿಲ್ಲ. ನೋಡಿ, ಇಷ್ಟು ಸಾಕು. ಇದರಿಂದ ನಾವು ಗೊಡ್ಡು ಸಾರು ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ಈಗ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸನ್ ಪ್ಯೂರ್ ಎಣ್ಣೆ ತೊಗೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಒಣಮೆಣ್ಸಿಕಾಯಿ ಹಾಗೂ ಹಸಿರು ಮೆಣಸಿಕಾಯಿ, ಈರುಳ್ಳಿ, ಕರಿಬೇವು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಸ್ವಲ್ಪ ಬಾಡಿದ ನಂತರ ಬಸ್ಕೊಂಡಿದ್ವಲ್ಲ ಕ್ಯಾಬೇಜು ಮಿಶ್ರಣನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಎಣ್ಣೆಯಲ್ಲಿ ಕ್ಲೀನಾಗಿ ಬಾಡಬೇಕು. ಬೆಂದಿದೆ, ಎಣ್ಣೆಯಲ್ಲಿ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಇದನ್ನು ಬಾಡಿಸ್ಕೊಳ್ಳೋಣ. ಬಾಡಿಸಿದ ನಂತರ ಇದಕ್ಕೆ ಸ್ವಲ್ಪ ಹೊತ್ತು ಮುಚ್ಚಿಡೋಣ, ಒಂದು ಐದು ನಿಮಿಷ ಮುಚ್ಚಿಟ್ಟ ನಂತರ ಇದಕ್ಕೆ ಒಂದು ಬಟ್ಟಲಾಗೋಷ್ಟು ಜಾಮೂನ್ ಬಟ್ಲು ತೆಂಗಿನ ತುರಿ ತೊಗೊಂಡಿದ್ದೀನಿ. ತೆಂಗಿನ ತುರಿ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು ಚಿಕ್ಕ ಜಾಮೂನ್ ಬಟ್ಲಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ನಂತರ ಒಂದು ಐದು ನಿಮಿಷಗಳ ಕಾಲ ಕೈ ಆಡಿಸ್ಬಿಟ್ಟು ಮುಚ್ಚಿಡೋಣ, ತುಂಬ ಚೆನ್ನಾಗಿರುತ್ತೆ. ಈಗ ಅದಕ್ಕೆ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚಪಾತಿ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಚಪಾತಿ, ರೊಟ್ಟಿ ದೋಸೆ ಯಾವುದಕ್ಕಾದ್ರೂ ಸರಿ ಈ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ. ನೀವು ಬೇಕಿದ್ದರೆ ಟೊಮೊಟೊನೂ ಸಹ ಸೇರಿಸ್ಕೋಬೋದು. ನಾನು ಟೊಮೊಟೊ ಆ್ಯಡ್ ಮಾಡಿಲ್ಲ ಇದರಲ್ಲಿ. ಫ್ರೆಂಡ್ಸ್, ಚಪಾತಿ, ಅನ್ನ ಯಾವುದಕ್ಕಾದರೂ ಈ ಒಂದು ಪಲ್ಯ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದರೆ ದಯಮಾಡಿ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ಗಳಿಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೋಡಿ, ಚಪಾತಿ ಆಗಿದೆ. ಈಗ ಕೋಸಿನ ಪಲ್ಯ ತುಂಬ ಚೆನ್ನಾಗಿ ಬಂದಿತ್ತು. ಸಬ್ಸಿಗೆ ಸೊಪ್ಪು ಹಾಕಿರ್ತೀವಲ್ಲ, ಅದ್ರ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಸೊಪ್ಪು ಹಾಕೋಬೋದು, ಕೊತ್ತಂಬರಿ ಸೊಪ್ಪು. ನಾನು ಸಬ್ಸಿಗೆ ಸೊಪ್ಪು ಫ್ಲೇವರ್ ಇರಲಿ ಅಂದ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ನಾನು ಸೇರಿಸಿಲ್ಲ, ನೀವು ಬೇಕಿದ್ದರೆ ಸೇರಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಅದು ಫ್ಲೇವರ್ ಸಹ. ನೋಡಿ, ಚಪಾತಿ ಜೊತೆಯೂ ಸಹ ಕೋಸಿನ ಪಲ್ಯ ಆಯಿತು. ಈಗ ಮಧ್ಯಾಹ್ನ ಊಟಕ್ಕೆ ಇದೇ ಪಲ್ಯಕ್ಕೆ ಇದರಿಂದ ಬ ಬಸ್ಕೊಂಡಿದ್ವಲ್ಲ ರಸಕ್ಕೆ ಒಂದು ಸಾರು ಮಾಡೋಣ, ಗೊಡ್ಡು ಸಾರು ಅಂತ ಹೇಳಿ ಗೊಡ್ಡುಗಾರದಿಂದ ಮಾಡುವಂಥದ್ದು. ನೋಡಿ, ಇಷ್ಟು ರಸ ಸಿಕ್ಕಿದೆ, ಕೋಸಿಂದು ಬಸ್ತಿರೋ ರಸ. ಇದಕ್ಕೆ ನಾವು ಗೊಡ್ಡುಗಾರನ ರುಬ್ಬಿದ ನಂತರ ಕಲ್ಲು ತೊಳೆದಿದ್ದ ನೀರಿರುತ್ತಲ್ಲ, ಅದು ವೇಸ್ಟ್ ಆಗೋದಿಲ್ಲ. ಈ ಥರ ಒಂದು ರಸಂ ಮಾಡ್ಕೋಬೋದು. ನೋಡಿ, ಇಷ್ಟು ಗೊಡ್ಡುಗಾರ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಟೈಮ್ ನಾನು ಇದನ್ನು ಹೇಗೆ ಮಾಡೋದನ್ನು ತೋರಿಸ್ತೀನಿ. ಇದು ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ನಾನು ತೋರಿಸ್ತೀನಿ. ಈ ಒಂದು ರಸಕ್ಕೆ ಗೊಡ್ಡು ಸಾರು ಹೇಗೆ ಮಾಡೋದು ನೋಡೋಣ ಬನ್ನಿ. ಕಲ್ಲು ತೊಳೆದಿದ್ದು ನೀರಿದೆಯಲ್ಲ, ಗೊಡ್ಡುಗಾರ ರುಬ್ಬಿದ್ದು, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕಷ್ಟು ಸೇರಿಸ್ಕೊಳ್ಳಿ, ಎಷ್ಟು ಸಾಂಬಾರು ಬೇಕು ಮಧ್ಯಾಹ್ನಕ್ಕೆ ಒಂದು ಹೊತ್ತಿಗೆ. ಇದು ಇದು ಕುದಿಸ್ಲಿಕ್ಕಿಲ್ಲ, ಒಂದು ಟೈಮಿಗೆ ಮಾಡ್ಕೊಳ್ಳೋವಂಥದ್ದು, ತಕ್ಷಣ ಮಾಡಿಕೊಂಡು ತಕ್ಷಣ ಊಟ ಮಾಡುವಂಥದ್ದು ಇದು. ಇದು ಬಿಸಿ ಮಾಡಲಿಕ್ಕಿಲ್ಲ, ಒಗ್ಗರಣೆ ಹಾಕಲಿಕ್ಕಿಲ್ಲ, ಏನಿಲ್ಲ. ಹಾಗೆ ಒಂದು ಪಾನಿ ಟೈಪು, ಪಾನಿಪುರಿಲಿ ಪಾನಿ ಕುಡಿತೀವಲ್ಲ ಆ ಟೈಪ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಗೊಡ್ಗಾರನ ರುಬ್ಬಿದಂಥ ಗೊಡ್ಗಾರನ ಸಹ ಒಂದು ಸ್ಪೂನು ಸೇರಿಸ್ಕೊಂಡು ತಿರುಕೊಂಡು ಉಪ್ಪು ಹಾಕ್ಕೊಂಡು ಹೆಚ್ಚಿಟ್ಟಂತಹ ಈರುಳ್ಳಿನ ಮೇಲ್ಗಡೆ ಹಾಕ್ಕೊಳ್ಳೋಣ. ಇದು ನಾವು ಕುದಿಸೋದಾಗಲಿ ಒಗ್ಗರಣೆ ಕೊಡೋದಾಗಲಿ ಮತ್ತೊಂದು ಏನಿಲ್ಲ, ಸ್ವಲ್ಪ ಸಾಂಬಾರು ಸೊಪ್ಪನ್ನು ಮೇಲೆ ಉದುರಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿರುತ್ತೆ ಬಿಸಿ ಅನ್ನಕ್ಕೆ. ಈ ಒಂದು ಗೊಡ್ಗಾರನ ಹಾಕ್ಕೊಂಡು ಈ ಒಂದು ರಸದ ಜೊತೆ ಕೋಸಿನ ಪಲ್ಯನೂ ಸಹ ತುಂಬ ಚೆನ್ನಾಗಿ ಸೂಟಾಗುತ್ತೆ. ನೋಡಿ, ಕೋಸು ಕೋಸಿಂದು ರಸ ಬಸ್ ಬಸ್ತವಲ್ಲ, ಅದು ಬಿಸಾಡ್ಲಿಕ್ಕೆ ಹೋಗಬೇಡಿ. ಈ ಥರ ಒಂದು ಸಾಂಬಾರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಬಿಸಿ ಅನ್ನ, ಈ ಒಂದು ಗೊಡ್ಡು ಸಾರು, ಈರುಳ್ಳಿ ಮತ್ತು ಗೊಡ್ಡುಗಾರ ಅದನ್ನು ಸಹ. ಮತ್ತೆ ನಿಮಗೆ ಜಾಸ್ತಿ ಖಾರ ಬೇಕು ಅಂತಂದರೆ, ಖಾರ ಇರುತ್ತೆ ತುಂಬ, ಖಾರ ಬೇಕು ಅಂದರೆ ಮತ್ತೆ ಈ ಥರ ಸಾಂಬಾರಿಗೆ ಮಿಕ್ಸ್ ಮಾಡಿಕೊಂಡು ಬಿಸಿ ಅನ್ನದ ಜೊತೆ ತಿಂದರೆ ಎಂಥ ಜ್ವರದ ಬಾಯಿ ಇರ್ಬೋದು, ಬಾಯಿ ಕೆಟ್ಟೋದಾಗೆಲ್ಲ ಈ ಥರ ಒಂದು ಸಾರು ತುಂಬಾ ಚೆನ್ನಾಗಿ ಊಟ ಸೇರಿಸುತ್ತೆ. ನೋಡಿ, ಈ ಸಾಂಬಾರು ಜೊತೆಗೆ ಕೋಸಿನ ಪಲ್ಯ ಮಾಡ್ಕೊಂಡಿದ್ವಲ್ಲ, ಅದು ಸಹ ನೆಂಚ್ಕೊಂಡ್ರೆ ಊಟ ಚೆನ್ನಾಗಿ ಸೇರುತ್ತೆ. ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ. Thank you for watching.